ನಮಸ್ಕಾರ, ನಾನು ನಿಮ್ಮ ಗೋಲ್ಡ್ ಸುರೇಶ್, Bigg Boss season eleven contestant. ಎಲ್ರಿಗೂ ಶಾಕ್ ಆಗ್ತಾ ಇರ್ಬೋದು ನಾನು ಎಲ್ಲಿದ್ದೀನಿ ಅಂತ. ಫೋರ್ಟಿಸ್ ಹಾಸ್ಪಿಟಲ್ ರಾಜಾಜಿನಗರದಲ್ಲಿದ್ದೀನಿ. ಯಾಕಿದ್ದೀನಿ ಅಂತಂದರೆ, ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಮಧ್ಯದಲ್ಲಿ ನನಗೆ ಕಾಲಿಗೆ ಇಂಜುರಿ ಆಗುತ್ತೆ. ಮಂಜು ಮತ್ತು ತ್ರಿವಿಕ್ರಮ್ ನನ್ನ ಕಾಲ ಮೇಲೆ ಬಿದ್ದು ನನ್ನ ಮಂಡಿಗೆ ಲೆಗ್ಮೆಂಟ್ ಟೇರ್ ಆಗಿ ತುಂಬ ತೊಂದರೆ ಆಗುತ್ತೆ. ಬಿಗ್ ಬಾಸ್ ಮನೇಲಿ ಕೂಡ ಅದನ್ನು ನಾನು ತುಂಬ ಫೇಸ್ ಮಾಡ್ತೀನಿ. ಆ, ಕಾರಣಾಂತರಗಳಿಂದ ನಾನು ಮನೆಯಿಂದ ಹೊರಗಡೆ ಬಂದಾಗ ಅದೇ ನೋವಲ್ಲಿರ್ತೀನಿ. ಬಟ್ ನನಗೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಆ ಒಂದು ಟೈಮ್ ಸಿಕ್ಕಿರಲ್ಲ ತೋರಿಸೋದಕ್ಕೆ. ಅದ್ರ ಮಧ್ಯದಲ್ಲಿ ನಾನು ನನ್ನ ಸ್ನೇಹಿತರಿಂದ ಡಾಕ್ಟರ್ ಅಂಜನ್ ಅವ್ರನ್ನ ಭೇಟಿ ಮಾಡ್ತೀನಿ. ಅವ್ರು ಭೇಟಿ ಮಾಡಿದಾಗ ಅವ್ರು ನನಗೆ ಸಜೆಸ್ಟ್ ಮಾಡ್ತಾರೆ, ಆ, ಸುರೇಶ್, ಆಲ್ರೆಡಿ ಟೈಮ್ ತುಂಬ ಮೀರೋಗಿದೆ, ಇನ್ನೊಂದು ಸ್ವಲ್ಪ ದಿನ ನೀವು ಇದನ್ನು ಹೀಗೆ ಆಪ್ರೇಷನ್ ಮಾಡದೆ ಬಿಟ್ಟರೆ ತುಂಬ ಇಂಜುರಿಯಸ್ ಆಗೋ ಸಿಚುವೇಶನ್ ಇದೆ, ಬೇಗ ಅದನ್ನು ನೀವು ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಆ, ಆ ಟೈಮಲ್ಲಿ ಅವರು ನನ್ನನ್ನು ಫೋರ್ಟಿಸ್ಗೆ ರೆಫರ್ ಮಾಡ್ತಾರೆ. ಫೋರ್ಟಿಸ್ಗೆ ರೆಫರ್ ಮಾಡಿದಾಗ ಇದೇ ಲಾಸ್ಟ್ ಮೂರನೇ ತಾರೀಕು ನಾನು ಬಂದು ಫೋರ್ಟಿಸ್ಗೆ ಅಡ್ಮಿಟ್ ಆಗಿ, ಆ, ಅಂಜನ್ ಸರ್ ಬಂದು ನನ್ನ ಆಪ್ರೇಷನ್ ಅವ್ರು ಇಲ್ಲೇ ಮಾಡಿ, ಆ, ಇವಾಗ ನಾನು ರಿಕವರಿ ಆಗ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್. ತುಂಬ ಚೆನ್ನಾಗಿದೆ ಸರ್ವಿಸ್. ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ನನ್ನ ಆಪ್ರೇಷನಿಂದ ಹಿಡಿದು ಪ್ರತಿಯೊಂದು ಊಟದಿಂದ ಹಿಡ್ಕೊಂಡು ಪ್ರತಿಯೊಬ್ಬ ಡಾಕ್ಟ್ರು ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವುದೇ ಕ್ಷಣದಲ್ಲಾದರೂ ನಮಗೆ ಏನಾದರೂ ಸ್ವಲ್ಪ ನೋವಾಗಿದೆ ಅಂತ ಗೊತ್ತಾದರೂ ಕೂಡ ಇಮಿಡಿಯೇಟಾಗಿ ಬಂದು ಅದಕ್ಕೆ ರೆಸ್ಪಾನ್ಸ್ ಮಾಡುವಂಥ ಡಾಕ್ಟ್ರುಗಳು, ನುರಿತ ತಜ್ಞರು ಇಲ್ಲಿ ಫೋರ್ಟಿಸಲ್ಲಿರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗ್ ಹೆಲ್ಪ್ ಆಗ್ತಾ ಇದೆ. ಅದರಲ್ಲೂ ಅಂಜನ್ ಸರ್ ಬಗ್ಗೆ ಎರಡು ಮಾತೇ ಹೇಳೋಂಗಿಲ್ಲ. ಯಾಕಂದರೆ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಫೋನ್ ಮಾಡಿ ಸರ್ ಈ ಥರ ತೊಂದರೆ ಆಗ್ತಿದೆ ಅಂತಂದರೂ ಕೂಡ ಆವಾಗಲೂ ಕೂಡ ಪಾಪ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಅವರು ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಪ್ರತಿ ಕ್ಷಣದಲ್ಲೂ ಅವರು ನನಗೆ ಫೋನ್ ಮಾಡಿ ಹೇಗಿದೆ ಆರೋಗ್ಯ, ಪರವಾಗಿಲ್ವಾ, ಪ್ರತಿಯೊಂದನ್ನು ವಿಚಾರಿಸ್ತಾರೆ ಅವರು. ಮತ್ತು ಫೋರ್ಟಿಸ್ ಅವರು ಕೂಡ ಅಷ್ಟೇ, ಆ, ಪ್ರತಿ ಕ್ಷಣ ಐದು ಹತ್ತು ನಿಮಿಷಕ್ಕೆ ಒಂದ್ಸಲ ಬರ್ತಾರೆ, ಸರ್ ಹೇಗಿದೆ ಸರ್ ಕಾಲು ನೋವು ಅಂತ ಕೇಳ್ತಾರೆ, ಆರಾಮಾದ್ರ ಅಂತ ಕೇಳ್ತಾರೆ, ಪ್ರತಿಯೊಂದು ವಿಚಾರಿಸ್ತಾರೆ. ಒಂದು ಸ್ವಂತ ನಮ್ಮ ಮನೆಯವರು ಬಂದು ನಮ್ಮನ್ನು ಕೇರ್ ಮಾಡಿದಷ್ಟೇ ಇವರು ಫೋರ್ಟಿಸ್ ಅವರು ಕೂಡ ಕೇರ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಅನುಭವ ನನಗೆ. ಆ, ಅದೇ ಥರ ನನ್ನ ಕಾಲಿನ ನೋವಿಂದ ನಾನು ಆ, ಈಗ ಪಾರಾಗಿ ಹೊರಗಡೆ ಬರ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್. ನೋವು ಒಳಗಡೆ ಇರುತ್ತೆ, ಬಟ್ ಹೇಳ್ಕೊಳಕ್ಕಾಗಲ್ಲ. ಬಟ್ ನನಗಿರುವಂಥ ತೊಂದರೆಯಿಂದ ನಾನು ಪಾರು ಮಾಡಿದ್ದಾರೆ ಫೋರ್ಟಿಸ್ ಮತ್ತು ಅಂಜನ್ ಸರ್ ಅವರಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ. ಧನ್ಯವಾದಗಳು ಸರ್.